ಚತುರ್ಮುಖನನ್ನ ಹೇರುತ್ತೇನೆ. ಒಂದು ಸರ್ತಿ ಅವಳು ಸೀಮಂತಿನಿ ಆಗಿ ಆ, ಮಧ್ಯದ ಬೈತಲೆಯಲ್ಲಿ ಚತುರ್ಮುಖನನ್ನ ಹುಟ್ಟಿಸಿದ್ದಾಳೆ. ಒಂದ್ಸರ್ತಿ ಹೊಟ್ಟೆಯಿಂದ ತಂದಿದ್ದಾಳೆ. ಒಂದ್ಸರ್ತಿ ನಿಮ್ಗೆ ಯಾರಿಗೂ ಕಷ್ಟ ಬೇಡ ಅಂತ ಪರಮಾತ್ಮನೇ ತಾನೇ ತನ್ನ ಹೊಕ್ಕಳ ಬಳ್ಳಿಯಿಂದ ಚತುರ್ಮುಖನನ್ನು ಹೊರ ತಂದಿದ್ದಾನೆ. ಹೀಗೆ ಚತುರ್ಮುಖನ ಹುಟ್ಟಿನ ಬಗೆಗೂ ಹಲವು ಮುಖಗಳಿವೆ. ಇಲ್ಲಿ ಕಮಲೋತ್ಥ ಅನ್ನುವ ಶಬ್ದದಿಂದ ಎರಡನ್ನೂ ಇಟ್ಕೊಳ್ಬಹುದು. ಲಕ್ಷ್ಮಿಯ ಮಗನಾಗಿ ಹುಟ್ಟಿದ್ದು ಹೌದು, ಪರಮಾತ್ಮನ ಹೊಕ್ಕಳ ಬಳ್ಳಿಯ ಕಮಲದಿಂದಲೂ ಕೂಡ ಹೊರಬಂದವನು ಅನ್ನುವುದು ಹೌದು. ಬ್ರಹ್ಮ ಈಶ ಅಂದ್ರೆ ರುದ್ರ, ಪುರಂದರ ಅಂದ್ರೆ ದೇವೇಂದ್ರ, ಮುಖ ಮೊದಲಾದ ಮುಂತಾದ ದೇವಾಶ್ರಯ ಕುಕ್ಷೆ, ಆಸರೆಯಾದ ಹೊಟ್ಟೆ ಉಳ್ಳವನೇ. ಕುಕ್ಷಿ ಅಂದ್ರೆ ಹೊಟ್ಟೆ, ಆಶ್ರಯ ಕುಕ್ಷೆ, ಎಲ್ಲದಕ್ಕೂ ನೆಲೆಮನೆಯಾದ ಒಡಲುಳ್ಳವನೇ, ಇಡೀ ಜಗತ್ತನ್ನ ತನ್ನ ಒಡಲಿನಲ್ಲಿ ಧರಿಸಿದವನು. ಆದ್ರಿಂದಾಗಿ ಚತುರ್ಮುಖ, ಪಂಚಮುಖ, ಸಹಸ್ರಾಕ್ಷರೇ ಮೊದಲಾದ ಎಲ್ಲ ದೇವತೆಗಳ ಗುಂಪನ್ನ ಆಸರೆಯಾಗಿರಿಸಿಕೊಂಡು ಅವರನ್ನೆಲ್ಲ ತನ್ನಲ್ಲಿ ನೆಲೆಸುವಂತೆ ಮಾಡಿ ಅವರಿಗೆ ಆಶ್ರಯ ಕೊಟ್ಟವನೇ, ಕೊಟ್ಟ ಹೊಟ್ಟೆಯವನೇ. ಅವನು ಮತ್ತೆ ಹೊಟ್ಟೆ ಬೇರೆ ಅಲ್ಲ, ಅದರಿಂದಾಗಿ ಅವನನ್ನು ಕುಕ್ಷೆ ಅಂತ ಸಂಬೋಧನೆ ಮಾಡಿದರು. ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ, ಬಯಸಿದ್ದನ್ನ ನೀಡುವ ದಯಾಮಯನಾದ ಓ ಭಗವಂತನೇ, ತಿಳಿಸು ನಿನ್ನ ಚರಿತ್ರೆಯ ವಿಸ್ತಾರವನ್ನು ಅಂತ ಕೇಳ್ತಾ ಇದ್ದಾರೆ. ಅಹಿ ನಿರ್ಮೋಕ ನಿಭಾಂಬರವರ ಕಾಂಚೀ ಪದಕಾಂತೆ. ಅಹಿ ಅಂದ್ರೆ ಹಾವು, ನಿರ್ಮೋಕ ಅದು ಪೊರೆಯನ್ನು ಬಿಡುತ್ತೆ, ಬಿಡುವಂತದ್ದು. ನಿರ್ಮೋಕವತ್, ಅಹಿ ನಿರ್ಮೋಕವತ್, ಆ ಹಾವಿನ ಪೊರೆಯನ್ನು ಪೊರೆಯಂತೆ ನಸೆಯಾದ ತೆಳ್ಳಗಿನ ಅಂಬರ ವರಕಾಂಚೀ ಪದಕಾಂತೆ. ಹಾವಿನ ಪೊರೆ ಎಷ್ಟು ನಸೆಯಾಗಿ ತೆಳ್ಳಗೆ ಇರುತ್ತೋ ಅಂತಹ ಮೆಟೀರಿಯಲ್ನ ಪೀತಾಂಬರವನ್ನು ಉಟ್ಟ ಕಾಂಚೀ ಪದಕಾಂತೆ, ಅಂಬರ ವರ ಕಾಂಚಿ. ಕಾಂಚಿ ಅಂತಂದ್ರೆ ಸೊಂಟದ ಮೇಲೆ ಹಾಕುವಂತ ಚಿನ್ನದ ಡಾಬು, ಅದರ ಕಾಂತಿಯಿಂದ ತುಂಬಿದವನೇ. ಸೊಂಟದ ಮೇಲೆ ಹುಟ್ಟಿರುವ ಸೊಂಟದಲ್ಲಿರುವ ಪೀತಾಂಬರದ ಮೇಲೆ ಹುಟ್ಟಿರುವ ಚಿನ್ನದ ಡಾಬಿನ ಕಾಂತಿಯಿಂದ ಶೋಭಿಸುವವನೇ.
ಆ ಡಾಬಿಗೆ ಕೃಷ್ಣನ ಮೇಲೆ ಉಳಿಯುವ ಯೋಗ ಬಂದದ್ರಿಂದ ಡಾಬಿನ ಕಾಂತಿ ಹೆಚ್ಚಾಯಿತು. ನಿಜವಾಗಿ ಪದಕಾಂತೆ, ಅತ್ಯಂತ ಸುಂದರವಾದ ಕಾಂತಿಯಿಂದ ಕೂಡಿದ ಡಾಬನ್ನು ಬಿಗಿದವನೇ, ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ. ಸರ್ವೋತ್ತಮನಾದ ನಿನ್ನ ಚರಿತ್ರೆಯನ್ನ ನನಗೆ ನೀನೇ ತಿಳಿಸು, ನೀನೇ ನಿನ್ನ ಸೃಷ್ಟಿಯ ಅಚ್ಚರಿಗಳ ಬಿತ್ತರವನ್ನ ನನಗೆ ಅರಿವಿಗೆ ಬರುವಂತೆ ಮಾಡು ಅಂತ ಕೇಳ್ತಿದ್ದಾರೆ. ಕದಳಿ ಸ್ತಂಭ ಸುಪೀವರ ಪರಮೋರ್ವಂಕಿತ ಬಾಹೋ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯ ಮೇತೆ. ಕ್ರಮವೃತ್ತಾಂಚಿತ ಪೀವರ ವರಜಂಗಾಂಗ ಮುರಾರೇ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯ ಮೇತೆ. ಕ್ರಮವೃತ್ತಾಂಚಿತ ಪೀವರ ವರಜಂಘಾಂಗ ಮುರಾರೇ, ಹೇ ಮುರಾರೇ, ಮುರನೆಂಬ ರಕ್ಕಸನ ತಲೆಯನ್ನು ತರಿದವನೇ. ದೇಹಕ್ಕೆ ಅಂಗಗಳು ಅದರದ್ದೊಂದು ಅಳತೆಯ ಒಪ್ಪ ಅಂತಿದೆ. ಇಷ್ಟಿಷ್ಟು ಉದ್ದ ಇದ್ರೆ ಚಂದ ಅಂತ. ದೇಹದ ಮೇಲ್ಭಾಗ ಉದ್ದಾಗಿ ಕೆಳಗೆ ಕಾಲು ಚಿಕ್ಕದಾದ್ರೂ ಚೆನ್ನಾಗಿರಲ್ಲ, ಕಾಲು ಉದ್ದ ಇದ್ದು ದೇಹ ಚಿಕ್ಕದಾದ್ರೂ ಚೆನ್ನಾಗಿರಲ್ಲ. ಮೇಲ್ಭಾಗ ಕೈ ಎಷ್ಟಿರುತ್ತೋ ಅಷ್ಟೇ ಒಂದು ಅದಕ್ಕೆ ಪ್ರಪೋರ್ಷನೇಟ್ ಆಗಿ ಕಾಲಿರ್ಬೇಕು. ದೇಹದ ಪ್ರತಿಯೊಂದು ಅಂಗಗಳಿಗೂ ಒಂದಕ್ಕೊಂದು ಹೊಂದಾಣಿಕೆಯಾಗುವ ಅಳತೆಗೋಲು ಇರಬೇಕು. ಹಾಗೆ ಭಗವಂತನ ಹ ಅದಕ್ಕಿಂತ ಹಿಂದಿದ್ದು ನೋಡ್ಬೇಕಲ್ವಾ. ಕದಳಿ ಸ್ತಂಭ ಸುಪೀವರ ಪರಮೂರು ವಂಕಿತ ಬಾಹು, ಬಾಳೆಯ ದಿಂಡು, ಕದಳಿ ಸ್ತಂಭ, ಸುಪೀವರ ಅದರಂತೆ ದುಂಡು ದುಂಡಾದ ಉರು ತೊಡೆಗಳ ಅಂಕಿತ ಬಾಹು, ಅದರ ಮೇಲೆ ಎರಡು ತೋಳು ತೋಳುಗಳನ್ನ ಇಳಿಬಿಟ್ಟು ಕೂತಿದ್ದಿ ನೀನು. ತೋಳುಗಳನ್ನ ತೊಡೆಯ ಮೇಲೆ ಇಳಿಬಿಟ್ಟು ಕೂತ ಸ್ಥಿತಿಯಲ್ಲಿರುವವನೇ ಅಂತ ಸಂಬೋಧನೆ. ಬಾಳೆಯ ದಿಂಡಿನಂತೆ ದುಂಡು ದುಂಡಾದ ತೊಡೆಗಳ ಮೇಲೆ ಚಂದದ ಎರಡು ತೋಳುಗಳನ್ನ ಇಳಿಬಿಟ್ಟವನೇ, ಇಳಿಬಿಟ್ಟು ಕೂತವನೇ, ನಿನ್ನ ಕರುಣಾಪೂರ್ಣವಾದ ವರಪ್ರದವಾದ ಚರಿತ್ರೆಯನ್ನ ನನಗೆ ಜ್ಞಾಪಯ ತಿಳಿಸಿಕೊಡು. ಕ್ರಮವೃತ್ತಾಂಚಿತ ಪೀವರವರ ಜಂಘಾಂಗ ಮುರಾರೇ, ತೊಡೆಯಿಂದ ಕೆಳಕ್ಕೆ ಮೀನಖಂಡದ ಮೊಣಕಾಲುಗಳೇನಿದೆ, ಮೇಲ್ಭಾಗದ ಮೊಣಕಾಲು, ಅದು ಒಂದು ಕ್ರಮವಾಗಿ ತೊಡೆಯ ಆಕೃತಿಗಿಂತ ತುಂಬಾ ದೊಡ್ಡದು ಆಗಬಾರದು, ಚಿಕ್ಕದು ಆಗಬಾರದು. ಅದು ಭಾರವನ್ನು ತಡೀಲಿಕ್ಕೆ ಬೇಕಾಗುವಷ್ಟು ಗಟ್ಟಿ ಇರಬೇಕು. ಆದ್ರೆ ಮನಸ್ಸಿಗೂ ಅದು ಭಾರ ಆಗಬಾರದು ನೋಡ್ಲಿಕ್ಕೆ. ಅಂತಹ ಅಳತೆಗೆ ಒಪ್ಪುವ ಕ್ರಮವೃತ್ತ, ಕ್ರಮವೃತ್ತ ಅಂದ್ರೆ ಅಳತೆಗೆ ಒಪ್ಪುವ ಅಂಚಿತ ಪೀವರ ವರ ಜಂಘಾಂಗ, ತುಂಬಿಕೊಂಡ ಚೆಲುವಾದ ಜಂಘ ಅಂಗ, ಮೊಣಕಾಲುಗಳಿಂದ ಕೂಡಿದವನೇ. ಪೀವರ ಅಂದ್ರೆ ತುಂಬಿಕೊಂಡ. ಕ್ರಮವೃತ್ತಾಂಚಿತ, ಅಂಚಿತ ಅಂದ್ರೆ ಒಪ್ಪಿಗೆಗೆ ಸಿಕ್ಕಿದ, ವೃತ್ತವಾದ ಕ್ರಮದ ಅಳತೆಗೆ ಒಪ್ಪುವ ವೃತ್ತಾಕಾರದ ಚೆಲುವಿಗೆ ಹೊಂದುವ ಶ್ರೇಷ್ಠವಾದ ತುಂಬಿದ ಮೊಣಕಾಲನ್ನ ದೇಹದ ಅಂಗವಾಗಿ ಕಾಣಿಸ್ ತೋರಿಸಿಕೊಂಡು ಸೌಂದರ್ಯದ ಮಹತ್ವಪೂರ್ಣ ವ್ಯಾಖ್ಯಾನವನ್ನ ತನ್ನಿಂದಲೇ ಕೊಟ್ಟ ಓ ಮುರಾರೇ. ಚಂದ ಮಾಡಿ ಕೂತಿದ್ದಾನೆ ಅಂತಂದ್ರೆ ಏನು ಕೆಲಸ ಮಾಡದೆ ಇರುವವನು ಅಂತ ಅರ್ಥ ಅಲ್ಲ. ಅವನು ಇಷ್ಟು ಚೆಲುವು ಇರುವ ಮಧ್ಯದಲ್ಲೇ ಮುರಾರಿ ಅಂತಹ ಹೆಸರನ್ನ ಪಡೆದಿದ್ದಾನೆ. ಅದು ಸಾಮಾನ್ಯ ಹೆಸರಲ್ಲ ಮುರಾರಿ ಅನ್ನೋದು. ನಮ್ಗೆ ಹರಿವಂಶ ನೋಡಿದ್ರೆ ಗೊತ್ತಾಗುತ್ತೆ ಎಂಥ ದೊಡ್ಡ ಕೆಲಸ ಅಂದ್ರೆ ಅದು. ಆ ರಾಕ್ಷಸರ ಆರು ಜನ ಎಲ್ಲ ಸೇರಿ ಮಂತ್ರಿಗಳ ಗುಂಪದು ಎಲ್ಲಿಂದ ಹೇಗೆ ಕೂಡ ಶತ್ರುಗಳಿಗೆ ತಿಳಿಯದಂತಹ ಮಾಯಾಜಾಲಗಳಿಂದ ಕೃಷ್ಣ ಓರ್ವನನ್ನೇ ಹಿಡಿದು ಅಪ್ಪಚ್ಚಿ ಮಾಡಿಬಿಡಬೇಕು ಅಂತ ಮಾಡಿದ ಮಹಾಪ್ರಯತ್ನವನ್ನ ಹುಸಿಗೊಳಿಸಿದವ ಮುರಾರಿ. ನಮಗೆ ಒಂದು ಕಡೆ ಮುದ್ದು ಮುದ್ದಾದ ನಗುವಿನಿಂದ ಕಾಡಿದ ಬೇಡಿದ ಕೃಷ್ಣನ ರೂಪ ಮಾತ್ರ ಮನಸ್ಸಿನಲ್ಲಿದ್ರೆ, ಅದೇ ಕೃಷ್ಣನ ಹೋರಾಟದ ಮುಖ ಇನ್ನೊಂದಿದೆ. ಪರಿವಾರವನ್ನು ಉಳಿಸಿಕೊಳ್ಳುವುದಕ್ಕಾಗಿ, ಶತ್ರುಗಳನ್ನ ಸೆದೆಬಡಿಯುವುದಕ್ಕಾಗಿ, ಜಾಣತನದಿಂದ ತನ್ನವರಿಗೆ ಯಾರಿಗೂ ಅಪಕಾರ ಆಗದಂತೆ ಸಮಸ್ಯೆಯನ್ನು ಪರಿಹರಿಸುವುದಕ್ಕಾಗಿ ನಿರಂತರ ಪ್ರಯತ್ನ ಪಡುವಂತಹ ವ್ಯಕ್ತಿಗಳಾಗಿ ನಮಗೆ ಅನೇಕ ಜನ ಭಗವಂತನ ಭಕ್ತರು ಸಿಗ್ತಾರೆ. ಅಂತಹ ಭಕ್ತರಲ್ಲಿ ಭಗವಂತನಿಗೆ ಬಹಳ ಪ್ರೀತಿ. ಆದ್ರಿಂದಾಗಿ ಅವರನ್ನು ಉಳಿಸ್ಲಿಕ್ಕೋಸ್ಕರ ಎಂಥ ರಿಸ್ಕ್ ಅನ್ನು ಬೇಕಾದ್ರೂ ದೇವರು ತೆಗೆದುಕೊಳ್ಳುತ್ತಾನೆ. ಮುರ ಅನ್ನುವ ರಾಕ್ಷಸ ಸಾಮಾನ್ಯನಲ್ಲ. ಆ ಹೆಣ್ಣು ಮಕ್ಕಳೆಲ್ಲ ಅನನ್ಯವಾಗಿ ಕೃಷ್ಣನನ್ನ ಪ್ರೀತಿಸ್ತಾ ಇದ್ವು, ರಾಜಕುಮಾರಿಯರು. ಇನ್ನೊಂದು ಕಡೆ ಆ ರಾಜಕುಮಾರರು ಇಪ್ಪತ್ತೆರಡು ಸಾವಿರದ ಎಂಟುನೂರು ಜನನ ಜನಗಳು ಭಕ್ತಿಯಿಂದ ಶ್ರದ್ಧೆಯಿಂದ ಭಗವಂತನನ್ನ ಪ್ರಾರ್ಥಿಸ್ತಾ ಇದ್ವು. ಆದರೆ ಹೆಣ್ಣು ಮಕ್ಕಳ ಸಮಸ್ಯೆಯನ್ನು ತೀರುವುದಕ್ಕಾಗಿ ತೀರಿಸುವುದಕ್ಕಾಗಿ ಮುರಾರಿ ರಕ್ಕಸನಾಗಿ ಲೋಕಕ್ಕೆ ಮಾಯಾವಿಯಾಗಿ ಅನೇಕ ಉಪದ್ರವವನ್ನು ನೀಡುತ್ತಾ ಇದ್ದ ಮುರನನ್ನ ಸಂಹರಿಸಿದ ಅನ್ನುವುದು ಇಲ್ಲಿ ಮುರಾರಿ ಅನ್ನುವ ಶಬ್ದವನ್ನು ಕೊಡುವುದರ ಮೂಲಕ. ಮುರ ಅನ್ನುವುದು ಅವನು ಅನೇಕ ದೇವತೆಗಳ ವರವನ್ನು ಪಡೆದು ಮತ್ತನಾಗಿದ್ದ, ಉನ್ಮತ್ತನಾಗಿದ್ದ ಒಬ್ಬ ರಕ್ಕಸ ಪಡೆಯ ನೇತಾರ. ಅವನನ್ನ ಕೃಷ್ಣ ಕೊಲ್ಲುವ ಮೂಲಕ ನಮಗೆ ಬದುಕಿಗೆ ಇವತ್ತಿಗೂ ಅಸ್ಸಾಮಿನ ಪರಿಸರದ ಅನೇಕ ರಕ್ಕಸರ ದೊಡ್ಡ ಪಡೆಯನ್ನ ನಾಶಗೊಳಿಸಿದವ ಕೃಷ್ಣ. ಅಂತಹ ಕರುಣಾಪೂರ್ಣನಾದವನೇ, ನೀನು ಕರುಣೆ ಇಲ್ಲದಿದ್ರೆ ಅಲ್ಲಿಗೆ ಹೋಗಿ ಯಾಕೆ ಆ ರಾಜಕುಮಾರರನ್ನ ರಾಜಕುಮಾರಿಯರನ್ನ ನೀನು ರಕ್ಷಿಸಬೇಕಿತ್ತು? ನಿನ್ನ ಅನಂತ ಕರುಣೆಯ ತುಂಬಿದ ಕಡಲಿನಂತಿರುವ ಭಾವನೆಯ ಬಲದಿಂದಲೇ ನಾವೆಲ್ಲ ಇವತ್ತು ಉಸಿರಿನ ನೆಲೆಯಲ್ಲಿ ಇದ್ದೇವೆ. ಇತಿಹಾಸದ ಪುಟ ಕೇವಲ ಎರಡು ಸಾವಿರ ವರ್ಷದಿಂದ ಶುರುವಾಗುವುದಲ್ಲ. ಇತಿಹಾಸದ ಪುಟ ದೇವತೆಗಳಿಂದ ಶುರುವಾಗುತ್ತೆ, ಗಂಧರ್ವರಿಂದ ಶುರುವಾಗುತ್ತೆ, ಅನೇಕ ತರದ ಸಂಕೀರ್ಣವಾದ ಕಥೆಗಳಿಂದ ಶುರುವಾಗುತ್ತೆ. ಹಾಗೆ ಇತಿಹಾಸವನ್ನ ನಾವು ಗಮನಿಸಿದ್ರೆ ಮಾತ್ರ ನಾವು ಇವತ್ತು ಎಷ್ಟು ಕೆಲವೆಲ್ಲ ಪ್ರಶ್ನೆಗಳು ವಿಚಿತ್ರ ಅಂತ ಅನ್ಸುತ್ತೆ ಅನ್ನುವ ಸ್ಟೇಜಿಗೆ ಬಂದು ನಿಂತಿರುವುದಕ್ಕೆ ಕಾರಣ ನಮ್ಮ ಪೂರ್ವದ ಫುಟ್ ಸ್ಟೆಪ್ಗಳನ್ನು ನಾವು ಮರೆತಿರುವುದು. ಕೆಲವೊಂದು ಸರ್ತಿ ಈ ತರ ಪ್ರಶ್ನೆ ಕೇಳಿದ್ರೆ ಇನ್ ಇವ್ರು ಯಾವ ದೇಶದವರು ಅಥವಾ ಯಾವ ಜನಾಂಗದವರು ಅಥವಾ ಯಾವ ಕಾಲದವರು ಯಾವ ವಂಶದವರು ಅಂತೆಲ್ಲ ಏನೇನೋ ಪ್ರಶ್ನೆಗಳನ್ನ ಕೇಳಿ ಅವರ ಬಗ್ಗೆ ಒಂಥರ ತುಚ್ಛವಾಗಿ ಕಾಣುವಂತಹ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಆದರೆ ಇತಿಹಾಸದ ಪುಟಗಳ ಹಿಂದಿನ ಸಂಗತಿಗಳಿಗೆ ನಾವು ಸರಿಯಾಗಿ ಗಮನ ಕೊಟ್ಟರೆ ಇವತ್ತು ಬರುವ ಅನೇಕ ತರದ ಸಮಸ್ಯೆಗಳಿಗೂ ನಾವು ಪರಿಹಾರವನ್ನು ಕಂಡುಕೊಳ್ಳುವುದು ಸಾಧ್ಯವಾಗುತ್ತೆ. ಪದ ಪದ್ಮದ್ವಯ ರಾಜಿತ ನಖಶೋಣೋಪಲದೀಪ್ತೆ ಕರುಣಾಪೂರ್ಣವರ ಪ್ರದ ಚರಿತಂ ಜ್ಞಾಪಯ ಮೇತೆ. ಚರಣಾಂಭೋರುಹ ಸನ್ನತ ಕಮಲಾ ವಿಶ್ವಸೃಗಾದೆ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯ ಮೇತೆ. ಪದ ಪದ್ಮದ್ವಯ ರಾಜಿತ ನಖ ಶೋಣೋಪಲ ದೀಪ್ತೆ, ತಾವರೆಯಂತಹ ಚರಣಗಳೆರಡರ ನಡುವೆ ಪದ್ಮರಾಗಮಣಿಯಂತೆ ಶೋಭಿಸುವ ನಖ ಉಗುರುಗಳಿಂದ ಬೆಳಕನ್ನ ಚೆಲ್ಲುತ್ತಿರುವವನೇ. ಪದಪದ್ಮದ್ವಯ ಕಮಲದಂತಹ ಪದಗಳೆರಡರಿಂದ ರಾಜಿತ ಶೋಭಿಸುವ ಆ ಪದಗಳಲ್ಲಿ ಸೇರಿದ ನಖ ಅದು ಶೋಣೋಪಲ ದೀಪ್ತೆ. ಶೋಣ ಅಂತಂದ್ರೆ ಪದ್ಮರಾಗಮಣಿ, ಉಪಲ ಅಂದ್ರೆ ಕಲ್ಲು, ಶೋ ಶೋಣೋಪಲ ಅಂತಂದ್ರೆ ಪದ್ಮರಾಗಮಣಿ. ಪದ್ಮರಾಗಮಣಿಯಂತೆ ಕೆಂಪಾದ ಉಗುರುಗಳಿಂದ, ಅಂದ್ರೆ ಅದು ಕಾಸ್ಮೆಟಿಕ್ ಏನು ಹಚ್ಚಿ ಕೆಂಪಾದದ್ದಲ್ಲ, ದೇಹದ ಸಹಜವಾದ ಲಕ್ಷಣಗಳಲ್ಲಿ ಉಗುರು ಕೆಂಪಾಗಿರ್ಬೇಕು ಅನ್ನೋದು, ಅಂದ್ರೆ ಬಡದು ಹೊಡೆದು ಹೊಡೆದು ಅಲ್ಲ, ನೆತ್ತರಿನ ಪಸೆ ಒಳಗೆ ಚೆನ್ನಾಗಿ ಹರಿತಾ ಇದೆ ಅನ್ನೋದು ಮನುಷ್ಯನಿಗೆ ಸಂಬಂಧಪಟ್ಟಂತೆ. ಪ್ರೀತಿಯ ನಶೆ ಅದು ಭಗವಂತನ ಇಂದ್ರಿಯಗಳಲ್ಲಿ ಪ್ರತಿಯೊಂದರಲ್ಲೂ ಪ್ರೇಮ ಪ್ರವಾಹವೇ ಹರಿಯುವುದು ಅನ್ನೋದನ್ನ ತಿಳಿಸ್ಲಿಕ್ಕೋಸ್ಕರ ರಾಗ ಅನ್ನೋ ಶಬ್ದವನ್ನು ಬಳಸ್ತಾರೆ ಶಾಸ್ತ್ರದಲ್ಲಿ. ರಾಗ ಅಂದ್ರೆ ಕೆಂಪು ಅಂತ ಅರ್ಥ, ರಾಗ ಅಂದ್ರೆ ಪ್ರೀತಿ ಅಂತ ಅರ್ಥ. ಆ ಪ್ರೀತಿಯ ಕಣ್ಣಿನ ಕೊನೆಯಲ್ಲಿ ಕೆಂ ಅಂದ್ರೆ ಅಪಾಂಗ ಅಂತ ಹೇಳ್ತೀವಲ್ಲ, ಅಲ್ಲಿ ಸ್ವಲ್ಪ ಕೆಂಪಿರುತ್ತೆ ಅಂತ ಹೇಳ್ತಾರೆ ಭಗವಂತನ ಕಣ್ಣಲ್ಲಿ. ಕುಡಿದು ಕೆಂಪಾಗಿದ್ದಲ್ಲ ಲೋಕದಲ್ಲಿ, ಆ ತರ ಸಹಜವಾದ ಕೆಂಪು, ಅದು ಅನುರಾಗದ ಸಂಕೇತ ಅಂತ. ಹಾಗೆ ಪ್ರತಿಯೊಂದನ್ನೂ ಕೂಡ ಅನುರಾಗದಿಂದ ಕಾಣುವವ, ಅವನ ಉಗುರಲ್ಲೂ ಅನುರಾಗ ತುಂಬಿದೆ. ಹಾಗೆ ತುಂಬಿದ್ದು ಲೋಕದಲ್ಲಿ ನಮ್ಗೆ ಲಕ್ಷಣವಾಗಿ ಹೇಳಲಿಕ್ಕೆ ಸ್ವಲ್ಪ ಅಂಗೈ, ಅಂಗಾಲು, ಉಗುರಿನ ಭಾಗ ಎಲ್ಲ ಕೆಂಪಿದ್ರೆ ಆ ವ್ಯಕ್ತಿ ಒಳ್ಳೆಯ ಲಕ್ಷಣವಂತ ಅಂತ ಗುರುತಿಸ್ತಾರೆ. ಅಂದ್ರೆ ಹೃದಯದಲ್ಲಿ ಆತನಿಗೆ ಜೀವಿಗಳ ಬಗ್ಗೆ, ತನ್ನ ಸುತ್ತ ಬದುಕುವ ಜೀವರಾಶಿಗಳ ಬಗ್ಗೆ ಆತ್ ಆತ್ಮೀಯತೆ ಇದೆ, ಅವುಗಳಿಗೆ ತೊಂದರೆ ಆದಾಗ ಅವನಲ್ಲಿ ಆತಂಕ ಹುಟ್ಟತ್ತೆ ಅನ್ನುವ ಒಂದು ಸಾಮಾಜಿಕ ಕಳಕಳಿ ಆ ಲಕ್ಷಣದ ಹಿನ್ನೆಲೆಯಲ್ಲಿ ಬಂದಂತಹ ಆ ಅರ್ಥ. ಹಾಗಾಗಿ ಭಗವಂತನ ಚೆಲುವಾದ ಕಾಲುಗಳ ತುದಿಯಲ್ಲಿ ಪದ್ಮರಾಗಮಣಿಯಂತೆ ಶೋಭಿಸುವ ಕೆಂಪಾದ ಉಗುರುಗಳ ಬೆಳಕಿನಿಂದ ಜಗತ್ತನ್ನ ಸೆಳೆಯುವವನೇ, ಕರುಣಾಪೂರ್ಣವಾದ ವರಪ್ರದವಾದ ಚರಿತ್ರೆಯನ್ನ ಎನ್ನ ಕಿವಿಗೆ ಬೀಳುವಂತೆ ಮಾಡು. ಚರಣಾಂಭೋರುಹ ಸನ್ನತ ಕಮಲ ವಿಶ್ವಸೃಗಾದೆ. ಚರಣಾಂಬೋರುಹ ಸನ್ನತ ಕಮಲಾ ವಿಶ್ವಸೃಗಾದೆ.
ಚಂದದ ಪದ್ಮದ ಸ್ವರೂಪದಲ್ಲಿರುವ ಕಾಲುಗಳಿಗೆ ಎರಗಿದ ಲೋಕದೊಡತಿಯಾದ ರಮೆ, ಲೋಕದ ಸೃಷ್ಟಿಕರ್ತನಾದ ಚತುರ್ಮುಖ ಮುಂತಾದವರ ಸೇವೆಯನ್ನ ನಿರಂತರ ಸ್ವೀಕರಿಸುತ್ತಿರುವವನೇ ಚರಣಾಂಬೋರುಹ ಸನ್ನತ ಕಮಲ ವಿಶ್ವಸೃಕ್ ಆದೆ. ವಿಶ್ವಸೃಕ್ ಅಂದ್ರೆ ಚತುರ್ಮುಖ, ಕಮಲ ಅಂತಂದ್ರೆ ಲಕ್ಷ್ಮಿ. ಈ ಇಬ್ಬರಿಗೆ ಸನ್ನತ, ಚೆನ್ನಾಗಿ ದೇವರಿಗೆ ಅವರು ತಲೆಬಾಗಿದ್ದಾರೆ. ಭಗವಂತನ ಪದತಲಗಳ ನಡುವೆ ತಲೆಯಿಟ್ಟು ನಮ್ಮ ಎಲ್ಲ ಕಾರ್ಯಗಳಿಗೆ ನೀನೇ ಮುಖ್ಯ ಶಕ್ತಿ ಅಂತ ಭಾವಿಸಿ ನಮ್ಗೆ ಆದಿ ಮೂಲ ಕಾರಣ, ನಮ್ಗೆಲ್ಲರಿಗೂ ನೀನೇ ನಿಜವಾದ ಆಶ್ರಯದಾತ ಅನ್ನೋದನ್ನು ಚಿಂತಿಸಿಕೊಟ್ಟಾಗ ಕರುಣಾಪೂರ್ಣವಾದ ವರಪ್ರದವಾದ ಚರಿತ್ರೆಯನ್ನ ನೀನೇ ತಿಳಿಸಿಕೊಡ್ಬೇಕು ಅಂತ ಕೇಳುವುದರಲ್ಲಿ ಅರ್ಥ ಇದೆ. ಇನ್ನೆರಡು ಪದ್ಯ ಉಳಿದಿದೆ, ಮತ್ತೆ ಅದನ್ನ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನ ವಾನುಸತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಮಸ್ತು.